ಮಲ್ಪೆ ಬಂದರಿನಲ್ಲಿ ಮೀನು ಕದ್ದ ಆರೋಪದಡಿ ಮಹಿಳೆ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿ ಸಂತ್ರಸ್ತೆ ಮೊದಲ ಬಾರಿ ಮಾಧ್ಯಮದ ಮುಂದೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಮಲ್ಪೆಯಲ್ಲಿ 6-7 ವರ್ಷದಿಂದ ಕೆಲಸ ಮಾಡುತ್ತಿದ್ದೇನೆ. ನಾನು ಸ್ವಲ್ಪ ಮೀನು ತೆಗೆದಿದ್ದೆ, ಅದಕ್ಕೆ ಅವರು ಮೀನು ಕದ್ದಿದ್ದು ಎಂದು ಹೇಳಿ ಹೊಡೆದ್ರು. ಈ ಘಟನೆಯಾದ ಮೇಲೆ ನಾನು ಬಂದರಿಗೆ ಹೋಗಿಲ್ಲ, ಇನ್ನು ಇಲ್ಲಿ ಕೆಲಸ ಮಾಡೋದು ಕಷ್ಟ, ಹೀಗಾಗಿ ನಾನು ಊರಿಗೆ ಹೋಗುತ್ತೇನೆ ಎಂದರು. ಸ್ವಲ್ಪ ಮೀನು ತೆಗೆದದ್ದು ಹೌದು, ಬಂದರಿನಲ್ಲಿ ಆ ಥರ ಮೀನು ತೆಗೆಯುವುದು ಸಹಜ. ಆವತ್ತು ಏನು ನನ್ನ ಗ್ರಹಚಾರ ಸರಿ ಇರಲಿಲ್ಲ, ಅದಕ್ಕೆ ಏನು ಮಾಡೋಕ್ಕೂ ಆಗಲ್ಲ. ಈಗ ಇಲ್ಲಿ ಇರೋಕೆ ಒಂಥರ ಆಗತ್ತೆ, ಬೇರೆ ನನಗೆ ಯಾರೂ ತೊಂದರೆ ಕೊಟ್ಟಿಲ್ಲ, ನನಗೆ ಅವರ ಮೇಲೆ ಏನೂ ದ್ವೇಷ ಇಲ್ಲ, ಅವರಿಗೆ ನನ್ನ ಮೇಲೆ ದ್ವೇಷ ಇಲ್ಲ ಎಂದು ಹೇಳಿದ್ದಾರೆ.
ನಾವು ಸ್ವಲ್ಪ ಮೀನು ತೆಗ್ದಿದ್ದೀವಿ ಸಾರ್, ಅದಕ್ಕೆ ಅವರು ಮೀನು ಕದ್ದಿದ್ದೀರಂತ ಹೇಳಿ ಹೊಡೆದ್ರು ಸಾರ್.
ಹಾಂ ಹಾಂ
ಮತ್ತು ಅವ್ರದ್ದು ಮೇಲೆ ನಮ್ದೇನು ದೋಷ ಇಲ್ಲ, ಅವ್ರಿಗೆ ನಮ್ಮ ಮೇಲೆ ದೋಷ ಇಲ್ಲ ಸರ್, ಅಷ್ಟೇ ಸರ್.
ಹಾಂ ಹಾಂ. ಅಕ್ಕನನ್ನು ಯಾವಾಗಲೂ ನೋಡ್ತಾ ಇದ್ರಾ ನೀವು? ಅವರನ್ನು ಪರಿಚಯದವರೇ ನಿಮಗೆ?
ಹ್ಞೂ, ಅಲ್ಲಿ ಮುಂಡಾದಾಗ ನೋಡ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ
ಅಲ್ಲಿ ಕಂಡಿದ್ದೀವಿ ನೋಡ್ತೀವಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ನೀವು ಮಲ್ಪೆಯಲ್ಲಿ?
ನಾವು ಮಲ್ಪೆಯಲ್ಲಿ ಒಂದು 6-7 ವರ್ಷ ಆಯ್ತು ಸರ್ ಮಾಡಕತ್ತಿರೋದು.
ಹಾಂ ಹ್ಞೂ
ಏನು ಬೇಡ ಸರ್, ನಾವೀಗ ಇದು ಆಗಿದ್ರೆ ಸಾಕು, ಮತ್ತೇನು ಬೇಡ.
ಹಾಂ ಹಾಂ
ಅವ್ರ ಪಾಡಿಗೆ ಅವ್ರು, ನಮ್ಮ ಪಾಡಿಗೆ ನಾವು ಇದ್ದು ಬಿಡ್ತೀವಿ ಸರ್.
ಹ್ಞೂ.
ಹಾಂ
ನಿಮಗೆ ದುಡಿಲಿಕ್ಕೆ ಅವಕಾಶ ಬೇಕು ಅಷ್ಟೇ ಅಲ್ಲ?
ಹಾಂ ಸರ್. ಹ್ಞೂ, ನಾವು ಹೋಗಿಲ್ಲ ಸರ್, ಮುಂಡಕ್ಕೆ ಹೋಗಿಲ್ಲ ಸರ್ ನಾವು.
ನಾಳೆ ಸಭೆಗೆ ಹೋಗಿ ಯಾವಾಗ? ಆಮೇಲೆ ಹೋಗಿಲ್ಲ?
ಆಮೇಲೆ ಹೋಗಲಿಲ್ಲ ಸರ್ ನಾವು.
ಆಮೇಲೆ ಹೋಗಿಲ್ಲ. ಅವ್ರ ಅಕ್ಕ ಹೇಗೆ ನಿಮಗೆ ಮೊನ್ನೆ ಹೊಡೆದ್ರಲ್ಲ, ಅವಾಗ ಏನು ನಿಮಗೆ ಅವಮಾನ ಆಯಿತಾ, ಬೇಸರ ಆಯಿತಾ, ಏನು ಏನು ಹೇಳಲಿಕ್ಕೆ ಬಯಸ್ತೀರಿ?
ಹ್ಞೂ, ಏನಿಲ್ಲ ಸರ್.
ಹಾಂ, ದೂರು ಕೊಟ್ರಾ ಈಗ?
ಹ್ಞೂ,
ದೂರು ಕೊಟ್ರಾ? ಕಂಪ್ಲೇಂಟ್ ಕೊಟ್ರಾ?
ಕಂಪ್ಲೇಂಟ್.
ಅವರು ಮೇಲಿಂದಾನೇ ಕಂಪ್ಲೇಂಟ್ ಕೊಟ್ಟಿದ್ದು ಸರ್. ಅದ್ರ ಮೇಲೆ ನಮಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಾರ ಬನ್ನಿ ಅಂಥೇಳಿ ಕರ್ಕೊಂಡು ಹೋದರು.
ಹಾಂ ಹಾಂ
ಅದಕ್ಕೆ ನಾವು ಸೈನ್ ಮಾಡಿದ್ದೀವಿ ಸರ್ ಅಷ್ಟೇ.
ಹ್ಞೂ ಹ್ಞೂ.
ಹ್ಞೂ.